ಒಂದು ಸುಂದರ ಕಾಡಿನ ಮಧ್ಯದಲ್ಲಿ ಒಂದು ಸಣ್ಣ ನೀಲಿ ಬಣ್ಣದ ಕೊಳವಿತ್ತು. ಆ ಕೊಳದಲ್ಲಿ ಚಿಂಟು ಎಂಬ ಹೆಸರಿನ ಹಸಿರು ಕಪ್ಪೆಯೊಂದು ವಾಸವಾಗಿತ್ತು. ಚಿಂಟುಗೆ ತನ್ನ ಹಸಿರು ಬಣ್ಣ ಕಂಡರೆ ಅಷ್ಟಕ್ಕಷ್ಟೇ, ಅದಕ್ಕೆ ತಾನು ಬೇರೆ ಪ್ರಾಣಿಗಳಂತೆ ರಂಗುರಂಗಾಗಿರಬೇಕು ಎಂಬ ಆಸೆಯಿತ್ತು. ಒಂದು ದಿನ ಚಿಂಟು ಕೊಳದಲ್ಲಿ ಇದ್ದಾಗ ಒಬ್ಬ ಮಾಂತ್ರಿಕ ಚಿಂಟುವಿಗೆ ಬಣ್ಣ ಬದಲಾಯಿಸಲು ಶಕ್ತಿಯನ್ನು ನೀಡಿದನು. ಚಿಂಟು ಪಡೆದ ಶಕ್ತಿ. ತಕ್ಷಣವೇ ಪವಾಡ ನಡೆಯಿತು. ಚಿಂಟು ಎಲ್ಲಿ ಕುಳಿತುಕೊಳ್ಳುತ್ತದೆಯೋ ಆ ಬಣ್ಣಕ್ಕೆ ಅದು ಬದಲಾಗುತ್ತಿತ್ತು. ಹೂವಿನ ಮೇಲೆ ಕುಳಿತರೆ ಕೆಂಪು ಕಪ್ಪೆಯಾಗುತ್ತಿತ್ತು. ಎಲೆಯ ಮೇಲೆ ಕುಳಿತರೆ ಹಸಿರು ಆಗುತ್ತಿತ್ತು. ಮಣ್ಣಿನ ಮೇಲೆ ಕುಳಿತರೆ ಕಂದು ಬಣ್ಣಕ್ಕೆ ತಿರುಗುತ್ತಿತ್ತು. ಚಿಂಟುಗೆ ತುಂಬಾ ಖುಷಿಯಾಯಿತು. ನೋಡಿ, ನಾನು ಎಷ್ಟು ವಿಶೇಷ ಎಂದು ಎಲ್ಲ ಪ್ರಾಣಿಗಳ ಮುಂದೆ ಪ್ರದರ್ಶನ ನೀಡತೊಡಗಿತು. ಗರ್ವದಿಂದ ಅದು ತಾನೇ ಕಾಡಿನ ಅತ್ಯಂತ ಸುಂದರ ಪ್ರಾಣಿ ಎಂದು ಅಂದುಕೊಂಡಿತು. ಆಪತ್ತು. ಒಂದು ಮಧ್ಯಾಹ್ನ ಹಸಿದ ಹದ್ದೊಂದು ಆಕಾಶದಲ್ಲಿ ಹಾರುತ್ತಿತ್ತು. ಚಿಂಟು ತನ್ನ ಬಣ್ಣದ ಗರ್ವದಲ್ಲಿ ಒಂದು ದೊಡ್ಡ ಬಿಳಿ ಕಲ್ಲಿನ ಮೇಲೆ ಕುಳಿತು, ನೋಡಿ ನಾನು ಬಿಳಿ ಕಪ್ಪೆ ಎಂದು ಕಿರುಚುತ್ತಿತ್ತು. ಹದ್ದಿಗೆ ಬಿಳಿ ಕಲ್ಲಿನ ಮೇಲೆ ಕುಳಿತಿದ್ದ ಕಪ್ಪೆ ಸುಲಭವಾಗಿ ಕಂಡಿತು. ಹದ್ದು ವೇಗವಾಗಿ ಕೆಳಕ್ಕೆ ನುಗ್ಗಿ ಬಂದಿತು. ಚಿಂಟು ಹೆದರಿ ಓಡಲು ಪ್ರಯತ್ನಿಸಿತು. ಅದಕ್ಕೆ ಅರ್ಥವಾಯಿತು, ತಾನು ಬಣ್ಣ ಬದಲಿಸುವುದು ಕೇವಲ ದೃಶ್ಯಕ್ಕಲ್ಲ, ಪ್ರಕೃತಿಯಲ್ಲಿ ಅಡಗಿಕೊಳ್ಳಲು ಎಂದು. ಅದು ತಕ್ಷಣವೇ ಹಸಿರು ಪೊದೆಯೊಳಗೆ ಹಾರಿತು ಮತ್ತು ತನ್ನ ಬಣ್ಣವನ್ನು ಹಸಿರು ಮಾಡಿಕೊಂಡಿತು. ಗಿಡಗಳ ಮಧ್ಯೆ ಅದು ಸರಿಯಾಗಿ ಕಾಣಿಸದ ಕಾರಣ ಹದ್ದು ನಿರಾಸೆಯಿಂದ ವಾಪಸ್ ಹೋಯಿತು. ಅಂದಿನಿಂದ ಚಿಂಟು ಬಣ್ಣ ಬದಲಿಸುವುದನ್ನು ಪ್ರದರ್ಶನಕ್ಕಾಗಿ ಬಳಸದೆ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಮಾತ್ರ ಬಳಸತೊಡಗಿತು. ಅಷ್ಟೇ ಅಲ್ಲ, ದೇವರು ಕೊಟ್ಟ ಹಸಿರು ಬಣ್ಣವೇ ತನಗೆ ಶ್ರೇಷ್ಠ ಎಂದು ತಿಳಿದುಕೊಂಡಿತು. ಕಥೆಯ ನೀತಿ: ನಮ್ಮಲ್ಲಿರುವ ನೈಸರ್ಗಿಕ ಗುಣಗಳು ನಮಗೆ ಶ್ರೀರಕ್ಷೆ. ಅದನ್ನು ಪ್ರದರ್ಶನಕ್ಕಾಗಿ ಬಳಸುವ ಬದಲು ಸರಿಯಾದ ಸಮಯದಲ್ಲಿ ಬಳಸಬೇಕು. ಈ ಕತೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ.